ಸ್ಟೇಟ್ ಗೌರ್ಮೆಂಟಿಂದ ಲೇಬರ್ಸ್ಗೆ ಒಂದು ಗುಡ್ ನ್ಯೂಸ್ ಇಲ್ಲಿ ಆ, ಬರ್ತಾ ಇರುವಂಥದ್ದು. ಸೊ ನಿನ್ನೆ ಅಷ್ಟೇ ಬಂದಿರತಕ್ಕಂಥ ಒಂದು ಅಪ್ಡೇಟ್ ಇದು. ನೋಡಿ, ಇಲ್ಲಿ ಕಾರ್ಮಿಕರ ಕನಿಷ್ಠ ವೇತನವನ್ನು ಜಾಸ್ತಿ ಮಾಡಿದ್ದಾರೆ. ಸೊ ಈ ಕಾರ್ಮಿಕರಿಗೆ ಮಿನಿಮಮ್ ಪೇ ಸ್ಕೇಲ್ ಆಕ್ಟ್ ಅಂತ ಇರ್ತದೆ ಈಗ. ಸೊ ಅವರಿಗೆ ಮುಂಚೆ ಎಷ್ಟಿತ್ತು, ಬಟ್ ಇವಾಗ per month thirty four thousand two twenty five rupees ತನಕನೂ ಅವರಿಗೆ ಪೇ ಸ್ಕೇಲನ್ನು ಎವ್ರಿ ಮಂತ್ಗೆ ಇನ್ಕ್ರೀಸ್ ಮಾಡಿರುವಂಥದ್ದು. ಇದರಲ್ಲಿ ಈ ಲೇಬರರ್ಸ್ ಅಂತ ಬಂದಾಗ ಒಂದಷ್ಟು ಕ್ಲಾಸಸ್ ಬರುತ್ತೆ. ಈಗ ಯಾವ್ಯಾವ ಕ್ಲಾಸಸ್ಗೆ ಎಷ್ಟೆಷ್ಟು ಆ, ಈಗ ಸಂಬಳವನ್ನ ಅಥವಾ ಆ ಕಾರ್ಮಿಕರ ಕನಿಷ್ಠ ವೇತನವನ್ನ ಇನ್ಕ್ರೀಸ್ ಮಾಡಿದ್ರೆ ಅಂತ ನಿಮಗೆ ಒಂದ್ ಕಡೆಯಿಂದ ಹೇಳ್ತೀನಿ. ಸೊ ಒಂದು ಹತ್ತು ನಿಮಿಷ ಟೈಮ್ ಇದ್ರೆ ಈ ವಿಡಿಯೋಗೆ ಸ್ಯಾಕ್ರಿಫೈಸ್ ಮಾಡಿ ಅಂತ ಆರಂಭದಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಸೊ let's begins. ನೋಡಿ, ವೆರಿ ಫಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ಸಿ ಎಂ ಸಿದ್ದರಾಮಯ್ಯ ಮಹತ್ವದ ನಿರ್ಧಾರ ಅಂತಿದೆ. ಕಾರ್ಮಿಕರ ಕನಿಷ್ಠ ವೇತನ ಏರಿಕೆ ತಿಂಗಳಿಗೆ ಮೂವತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೈದು ರೂಪಾಯಿ ಅಂತ ಹೇಳಿದ್ದಾರೆ. ಸೊ ಹೇಗೆಲ್ಲ ಅಪ್ಲಿಕೇಬಲ್ ಆಗುತ್ತೆ ಇದು? ಸೊ ಅದನ್ನ ಈಗ ಒಂದ್ ಕಡೆಯಿಂದ ನೋಡೋ ಪ್ರಯತ್ನ ಮಾಡೋಣ. ಈಗ ನೋಡಿ, ಇಲ್ಲಿ ಹಾಗೆ ಸ್ಕಾಲ್ ಅಪ್ ಮಾಡ್ತೀನಿ ನಾನು ಈಗ. Here we go. ಕರ್ನಾಟಕದಲ್ಲಿ ನೋಡಿ, ನಾನು ಅವಾಗಲೇ ಹೇಳಿದೆ, ಲೇಬರ್ಸ್ ಝೋನ್ ಅಂದ್ರೆ ಒಂದಷ್ಟು ಕ್ಲಾಸಸ್ ಬರುತ್ತೆ ಅಲ್ಲಿ. ಕರ್ನಾಟಕದಲ್ಲಿ ಕೌಶಲ್ಯ ಪೂರ್ಣ ಮತ್ತು ಕೌಶಲ್ಯ ರಹಿತ ಕಾರ್ಮಿಕರಿಗೆ ಕನಿಷ್ಠ ವೇತನವನ್ನು ಏರಿಕೆ ಮಾಡಲಾಗಿದೆ. ಸೊ ಈ ಕೌಶಲ್ಯ ಪೂರ್ಣ ಕಾರ್ಮಿಕರಿಗೆ ಒಂದು ಪೇ ಸ್ಕೇಲ್ ಅಂತ ಬರುತ್ತೆ. So day payment, month payment. ಇನ್ನು ಕೌಶಲ್ಯ ರಹಿತ ಕಾರ್ಮಿಕರಿಗೆ day payment, month payment, difference ಇರುತ್ತೆ ಇವಿಬ್ಬರಿಗೂ ಕೂಡ. ಸೊ ರಾಜ್ಯಾದ್ಯಂತ ನಿಗದಿತ ಉದ್ಯೋಗದಲ್ಲಿರ್ತಕ್ಕಂಥ ಉದ್ಯೋಗಿಗಳಿಗೆ ಮೆರುಗು ನೀಡುವ ನಿರೀಕ್ಷೆ ಇದ್ದು, ಕರ್ನಾಟಕ ಸರ್ಕಾರ ಶುಕ್ರವಾರ ಕನಿಷ್ಠ ವೇತನವನ್ನು ಅಧಿಸೂಚನೆ ಹೊರಡಿಸಿದ್ದು, ಉದ್ಯೋಗಿಗಳಿಗೆ ಮಾಸಿಕ ಅಂದ್ರೆ ಹತ್ತೊಂಬತ್ತು ಸಾವಿರದ ಮುನ್ನೂರ ಹತ್ತೊಂಬತ್ತು ರೂಪಾಯಿ ಜೊತೆ ಈಗ ಗರಿಷ್ಠ ಮೂವತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತಿರು ರೂಪಾಯಿ ತನಕ ಅವರು ಕನಿಷ್ಠ ವೇತನ ಕಾ ಒಂದು ಆ, ವೇತನವನ್ನು ನಿಗದಿ ಮಾಡಿ ಈಗ ನಿಯರ್ಲಿ ಮೂವತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ತನಕ ಅವರು ಇನ್ಕ್ರೀಸ್ ಮಾಡಿರುವಂಥದ್ದು. ನೋಡಿ, ಇಲ್ಲಿ ಹೇಳ್ತಾರೆ ಈಗ ಕಾರ್ಮಿಕ ವಲಯ ಒಂದರಲ್ಲಿರುವ, ಸೊ ಲೇಬರ್ ಝೋನ್ ಒನ್ ಅಂತ ಇದೆ ಇಲ್ಲಿ, ಇಲ್ಲಿರ್ತಕ್ಕಂಥ ಎಲ್ಲಾ ಕೈಗಾರಿಕೆಗಳಲ್ಲಿ, ಸೊ ಕಾರ್ಮಿಕರ ವಲಯ ಒಂದು ಅಂದ್ರೆ ಏನ್ ಬರುತ್ತೆ ಇಲ್ಲಿ? ಇಂಡಸ್ಟ್ರೀಸ್ ಬರುತ್ತೆ. ಇಲ್ಲಿ ಹೆಚ್ಚು ಕೌಶಲ್ಯಪೂರ್ಣ ಕೆಲಸಗಾರನಿಗೆ ಪ್ರಸ್ತಾವಿತ ಮಾಸಿಕ ಕನಿಷ್ಠ ವೇತನ ಸುಮಾರು ಮೂವತ್ತೊಂದು ಸಾವಿರದ ನೂರ ಹದಿನಾಲ್ಕು ರೂಪಾಯಿ ತನಕ ಇಲ್ಲಿ ಮಾಡಿರುವಂಥದ್ದು. ಇನ್ನು ನೆಕ್ಸ್ಟ್ ಕರ್ನಾಟಕ ಕಾರ್ಮಿಕ ಇಲಾಖೆ ಹೊಸ ಕರಡು ಅಧಿಸೂಚನೆಯನ್ನು ಹೊರಡಿಸಿದ್ದು ಅಂತ ಈಗ ಡ್ರಾಫ್ಟ್ ನೋಟಿಫಿಕೇಶನ್ ಬಿಡುಗಡೆ ಮಾಡಿದ್ದಾರೆ ಈಗ ಈ ಲೇಬರ್ ಡಿಪಾರ್ಟ್ಮೆಂಟ್ ಇಂದ. ಕಾರ್ಮಿಕರ ಕನಿಷ್ಠ ವೇತನವನ್ನ ಮಾಸಿಕ ಹತ್ತೊಂಬತ್ತು ಸಾವಿರದಿಂದ ಹಿಡಿದು ಮೂವತ್ನಾಲ್ಕು ಸಾವಿರದವರೆಗೆ ಹೆಚ್ಚಿಸ್ತಕ್ಕಂಥ ಮಹತ್ತರ ನಿರ್ಧಾರವನ್ನ ಈಗ ಪ್ರಕಟ ಮಾಡಿರುವಂಥದ್ದು. ಆ ಡ್ರಾಫ್ಟ್ ನೋಟಿಫಿಕೇಶನ್ ಇದಿದೆ, ಅದು ಅದು ನೋಟಿಫಿಕೇಶನ್ ಶೇರ್ ಮಾಡ್ತೀನಿ ನಿಮಗೆ. ಸೊ ನೆಕ್ಸ್ಟ್ ಕಾರ್ಮಿಕ ಇಲಾಖೆಯಿಂದ ಕರಡು ಅಧಿಸೂಚನೆಯಲ್ಲಿ ಪ್ರಸ್ತಾಪಿಸಲಾದ ವೇತನ ಹೆಚ್ಚಳವು ಅಸ್ತಿತ್ವದಲ್ಲಿರುವ ವೇತನಕ್ಕಿಂತ ಶೇಕಡ ಎಪ್ಪತ್ತರಷ್ಟು ಬಾರಿ ಇಲ್ಲಿ ಹೆಚ್ಚಳವಾಗಿರುವಂಥದ್ದು ಅಂತ. ನೈನ್ಟೀನ್ತಿಂದ nearly thirty four thirty four thousand ಅಂತ ಹೇಳಿದ್ರೆ ಇಲ್ಲಿ ಸೊ ಮುಂಚೆ ಇದ್ದಂಥ ಪೇ ಸ್ಕೇಲ್ಗಿಂತ ಹತ್ತತ್ರ ಸೆವೆಂಟಿ ಪರ್ಸೆಂಟ್ ಆಫ್ ಪೇ ಸ್ಕೇಲನ್ನು ಇನ್ಕ್ರೀಸ್ ಮಾಡಿದ್ದಾರೆ ಅಂತ. ಈಗ ಇದರಲ್ಲಿ ವೇರಿಯೇಬಲ್ ಡಿಯರ್ನೆಸ್ ವೇತನವು ಸೇರಿದೆ ಮತ್ತು ಬೆಲೆ ಏರಿಕೆ ಲಕ್ಷಾಂತರ ಕುಟುಂಬಗಳ ಮೇಲೆ ಪರಿಣಾಮ ಬೀರತಕ್ಕಂಥ ಸಾಧ್ಯತೆಯಾಗಿದೆ. ಹಾಗಾಗಿ ಅವರು seventy percent of pay scale ಜಾಸ್ತಿ ಮಾಡಿದ್ವಿ ಅಂತ ಅವ್ರು ಹೇಳ್ಕೊಂಡಿದ್ದಾರೆ ಈಗ. ಸೊ ಈ ಅಧಿಸೂಚನೆಯು ಇತ್ತೀಚಿನ ವರ್ಷಗಳಲ್ಲಿ ಸೇರಿಸಲಾದ, ಅರ್ಥ ಮಾಡ್ಕೊಳ್ಳಿ, ಈ ಅಧಿಸೂಚನೆಯು ಏನ್ ಹೇಳುತ್ತೆ, ಅದು ಡ್ರಾಫ್ಟ್ ನೋಟಿಫಿಕೇಶನ್ ಈ ಲೇಬರ್ಗೆ ಸಂಬಂಧಪಟ್ಟಂಗೆ ಬಿಡುಗಡೆ ಮಾಡಿರುವುದು, ಅವರ ವೇತನವನ್ನು ಜಾಸ್ತಿ ಮಾಡಿದರ ಸಂಬಂಧಪಟ್ಟ ಹಾಗೆ.
ಇತ್ತೀಚಿನ ವರ್ಷಗಳಲ್ಲಿ ಸೇರಿಸಲಾದಂಥ ಹದಿನೆಂಟು ಕಾರ್ಮಿಕರನ್ನು ಒಳಗೊಂಡಂತೆ ನೂರು ನಿಗದಿತ ಉದ್ಯೋಗಗಳಲ್ಲಿ ಅಂದಾಜು ಎರಡು ಕೋಟಿ ಕಾರ್ಮಿಕರನ್ನು ಒಳಗೊಳ್ಳುತ್ತದೆ ಮತ್ತು ಇದು ರಾಫ್ಟಿ ಕೋಸ್ ಬ್ರೆಡ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನ ನಿರ್ದೇಶನವನ್ನ ಆಧರಿಸಿದೆ ಅಂತ. ಸೊ ಯಾವುದೇ ಪೇ ಸ್ಕೇಲ್ ಆಕ್ಟ್ ಮಾಡಬೇಕಾದ್ರೆ ಎಲ್ಲ ನೋಡ್ತಾರೆ, ಸುಪ್ರೀಂ ಕೋರ್ಟ್ ಆರ್ಡ್ಸ್ರು ಆರ್ಡರ್ಗಳನ್ನ ಅವ್ರು ಯಾವ ಥರ ಮಾಡಿದ್ರು, ಸೊ ಹೇಗೆಲ್ಲ ಕನ್ಸಿಡರ್ ಮಾಡ್ತಾರೆ ಪೇ ಸ್ಕೇಲ್ ಜಾಸ್ತಿ ಆಗಬೇಕು ಅಂದ್ರೆ ಅಂದ್ರೆ ಯಾವ್ಯಾವ ಝೋನ್ಸ್ ಅಲ್ಲಿ ಎಷ್ಟು ಕಾರ್ಮಿಕರು ಅಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ, ಅದರ ಅಂಕಿಅಂಶಗಳನ್ನ ಹೇಗೆ ತಗೊಳ್ಳೋದು, ಇವೆಲ್ಲವನ್ನ ವೆರಿಫೈಡ್ ಮಾಡಿ ಈ ಥರ ಮಾಡಿರುವಂಥದ್ದು ಇಲ್ಲಿ. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ಹೇಳ್ತಾರೆ ಈಗ ಕನಿಷ್ಠ ವೇತನ ಕಾಯ್ದೆಯಡಿ ಐದು ವರ್ಷಗಳಿಗೊಮ್ಮೆ ವೇತನವನ್ನ ಪರಿಷ್ಕರಣೆ ಕಡ್ಡಾಯವಾಗಿದೆ ಅಂತ. Every once in five years ಆ ಒಂದು ಸ್ಯಾಲರಿಯನ್ನ ರಿವೈಸ್ ಮಾಡಬೇಕು. ಪರಿಷ್ಕರಣೆ ಅಂದ್ರೆ is nothing but ಜಾಸ್ತಿ ಮಾಡಬೇಕು ಅಂತ. ಕೊನೆಯ ವೇತನ ಪರಿಷ್ಕರಣೆಯನ್ನ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡಿದ್ದು, ಅದು ಬಿಜೆಪಿ ಗೌರ್ಮೆಂಟ್ ಇದ್ದಾಗ. ಸೊ ಇದು ಮೂವತ್ತ ನಾಲ್ಕು ನಿಗದಿತ ಉದ್ಯೋಗಗಳಲ್ಲಿ ಶೇಕಡ ಐದರಿಂದ ಶೇಕಡ ಹತ್ತು ಪರ್ಸೆಂಟ್ ವೇತನ ಹೆಚ್ಚಳವನ್ನ ಜಾರಿಗೆ ತಂದಿದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಅವರು. ಸೊ ಮುಂದುವರೆದಂತೆ ಇನ್ನು ಕೂಡ ಇದಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ವಿಚಾರಗಳಿದೆ. ಕರಡು ಅಧಿಸೂಚನೆಯು ಎರಡ್ ಸಾವಿರದ ಇಪ್ಪತ್ತೆರಡರ ಅಧಿಸೂಚನೆಯನ್ನ ಈ ಕುರಿತು ಹೊರಡಿಸಿದೆ. ಈ ಕರಡನ್ನ ಪ್ರಕಟ ಮಾಡಲಾಗಿದ್ದು, ಆಕ್ಷೇಪಣೆಗಳಿದ್ದರೆ ಪ್ರತಿಯೊಂದು ಡ್ರಾಫ್ಟ್ ನೋಟಿಫಿಕೇಶನ್ಗೂ ಅಬ್ಜೆಕ್ಷನ್ ಮಾಡಲಿಕ್ಕೆ ಟೈಮ್ ಕೊಡ್ತಾರೆ. ಅದನ್ನ ಬೇಕಾದ್ರೆ ಸಬ್ಮಿಟ್ ಮಾಡ್ಬೋದು. ಏನಾದರೂ ಅವ್ರು ಬಿಟ್ಟಿರ್ತಕ್ಕಂಥ ಡ್ರಾಫ್ಟ್ ನೋಟಿಫಿಕೇಶನ್ಲಿ ಲೇಬರ್ ಸಂಬಂಧಪಟ್ಟಿದ್ದು ಅಥವಾ ಲೇಬರ್ ಆಕ್ಟ್ ಅವರ ಸಂಬಳಕ್ಕೆ ಸಂಬಂಧಪಟ್ಟಿದ್ದು ಏನಾದರೂ ಸಜೆಷನ್ಸ್ ಇದ್ರೆ ಅವಕಾಶ ಇರುತ್ತೆ ಅದನ್ನ ಅಬ್ಜೆಕ್ಷನ್ ಮಾಡಲಿಕ್ಕೆ. ನಂತರ ಅಂತಿಮ ಅಧಿಸೂಚನೆ ಹೊರಡಿಸುವ ಮೊದಲು ಉದ್ಯೋಗದಾತರು, ಉದ್ಯೋಗಿಗಳ ಪ್ರತಿನಿಧಿಗಳು ಮತ್ತು ಸರ್ಕಾರಿ ಅಧಿಕಾರಿಗಳನ್ನ ಒಟ್ಟುಗೂಡಿಸುವ ತ್ರಿಪಕ್ಷೀಯ ವೇದಿಕೆಯಾದ ಕನಿಷ್ಠ ವೇತನ ಸಲಹಾ ಮಂಡಳಿಯ ಮುಂದೆ ಸಹ ಇಡಲಾಗುತ್ತೆ ಅಂತ ಹೇಳಿದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲೇ ಮೇನ್ ನೋಟಿಫಿಕೇಶನ್ ಬಿಡುವಂಥದ್ದು. ಈಗ ಬಂದಿರುವಂಥದ್ದು draft notification belongs to labour ಅವ್ರಿಗೆ ಸಂಬಂಧಪಟ್ಟಿದ್ದು. ಸೊ ವೇತನ ಹೆಚ್ಚಳವನ್ನ ಅಂತಿಮವಾಗಿ ತಿಳಿಸುವ ಮೊದಲು ನೋಡಿ ಇಲ್ಲಿ ಹೇಳ್ತಾರೆ ಈಗ ಇಡೀ ಪ್ರಕ್ರಿಯೆಯು ಕನಿಷ್ಠ ಮೂರು ತಿಂಗಳುಗಳನ್ನು ತೆಗೆದುಕೊಳ್ಳುವ ನಿರೀಕ್ಷೆ ಇದೆ ಖಂಡಿತವಾಗ್ಲು. ಯಾಕಂದ್ರೆ ಈಗ ಡ್ರಾಫ್ಟ್ ನೋಟಿಫಿಕೇಶನ್ ಬಿಟ್ಬಿಟ್ಟು ಈಗ ಅವರು ಪೇ ಸ್ಕೇಲ್ ಆಕ್ಟ್ ನ ಸೆವೆಂಟಿ ಪರ್ಸೆಂಟ್ ಆಫ್ ಸ್ಯಾಲರಿಯನ್ನು ಅವರಿಗೆಲ್ಲ ಇನ್ಕ್ರೀಸ್ ಮಾಡಿದೆ ಅಂದ್ರೆ ಇದು ಇಮಿಡಿಯೇಟ್ ಮೈನ್ ನೋಟಿಫಿಕೇಶನ್ ಬಿಡ್ಲಿಕ್ಕೆ ಆಗಲ್ಲ, ಅಬ್ಜೆಕ್ಷನ್ ಬರಬೇಕು. ಸೊ ಎಲ್ಲ ಅಬ್ಜೆಕ್ಷನ್ ಅದರಲ್ಲಿ ಯಾವುದು ಫೇವರ್ ಆಗಿದೆ ನೋಟಿಫಿಕೇಶನ್ಗೆ, ಅವ್ರು ಮಾಡ್ತಕ್ಕಂಥ ಕ್ರಿಯೆಗಳಿಗೆ ಅದು ಪೂರಕವಾಗಿದ್ರೆ ಅದನ್ನ ಆ್ಯಡ್ ಅಪ್ ಮಾಡ್ಕೋಬೇಕಾಗತ್ತೆ. ತ್ರಿಪಕ್ಷೀಯ ಕಮಿಟಿ ಅಂತ ಅವ್ರು ಏನು ಹೇಳಿದ್ರು, ಒಂದು ರೌಂಡ್ ಡಿಸ್ಕಷನ್ ಆಗಬೇಕಾಗತ್ತೆ. ಅದಕ್ಕೆ ಬೇರೆ ಬೇರೆ ರೀತಿಯ ಒಂದಷ್ಟು ಸಭೆಗಳು ಮಾಡಬೇಕಾಗತ್ತೆ, ಕಾನೂನಾತ್ಮಕವಾಗಿ I think ಚರ್ಚೆಗಳಾಗಬೇಕಾಗತ್ತೆ. ಇದೆಲ್ಲದರ ನಂತರದಲ್ಲಿ ಒಂದು ತ್ರೀ ಫೋರ್ ಮಂತ್ಸ್ ಆದಮೇಲೆ ಮೈನ್ ನೋಟಿಫಿಕೇಶನ್ ಬಿಡುಗಡೆ ಮಾಡುವಂಥದ್ದು. ನೋಡಿ ಇಲ್ಲಿ ಹೇಳ್ತಾರೆ ಈಗ ನೋಡಿ, ಈ ಲೇಬರ್ಸ್ ಅಲ್ಲಿ labours zone one, labour zones two ಹಿಂಗೆಲ್ಲ ಇರುತ್ತೆ ಕ್ಲಾಸಸ್. ನಾನು ಅವಾಗಲೇ ಹೇಳಿದಾಗೆ ವಲಯ ಒಂದು ಬಿ ಬಿ ಎಂ ಪಿ ಪ್ರದೇಶವನ್ನ ಒಳಗೊಳ್ಳುತ್ತಿದ್ದರೆ, ಇಲ್ಲಿ ಬರೋದು ಯಾವುದು ಝೋನ್ ಒನ್ ಅಲ್ಲಿ B B M P sectors ಬರುತ್ತೆ ಅಲ್ಲಿ. ಇನ್ನು ಝೋನ್ ಟೂ ಅಲ್ಲಿ ಜಿಲ್ಲಾ ಕೇಂದ್ರ ಮತ್ತು ಇತರ ನಗರ ನಿಗಮಗಳನ್ನ ಒಳಗೊಳ್ಳುತ್ತದೆ. ಇನ್ನು ಝೋನ್ ತ್ರೀ ಅಲ್ಲಿ ರಾಜ್ಯದ ಉಳಿದ ಪ್ರದೇಶಗಳನ್ನ ಒಳಗೊಳ್ಳುತ್ತೆ ಅಂತ ಹೇಳಿದ್ದಾರೆ. ಸೊ ಝೋನ್ ಒನ್ ಬಂದು B B M P sector, zone two ಬಂದು ಜಿಲ್ಲಾ ಕೇಂದ್ರ ಮತ್ತು ಇತರ ನಗರ ನಿಗಮಗಳು, ಝೋನ್ ತ್ರೀ ಬಂದು ರಾಜ್ಯದ ಉಳಿದ ಪ್ರದೇಶವನ್ನ, ಝೋನ್ ಒನ್ ಝೋನ್ ಟೂ ಅವೆರಡರಲ್ಲಿ ಬರ್ತಕ್ಕಂಥ ಏರಿಯಾಗಳನ್ನು ಹೊರತುಪಡಿಸಿ ಉಳಿದಿದ್ದು ಝೋನ್ ತ್ರೀಗೆ ಬರುತ್ತೆ ಅಂತ ಅಷ್ಟೇ. ಅದು ಮೊದಲ ಬಾರಿಗೆ ನೋಡಿ ಇಲ್ಲಿ ಹೇಳ್ತಾರೆ, ಎಲ್ಲಾ ನಿಗದಿತ ಉದ್ಯೋಗಗಳಲ್ಲಿ ಕನಿಷ್ಠ ವೇತನ ಪರಿಷ್ಕರಣೆಯನ್ನ ಒಂದೇ ಅಧಿಸೂಚನೆಯಲ್ಲಿ ಮಾಡಲಾಗಿದೆ ಅಂತ.
ಇದನ್ನು ಕಾರ್ಮಿಕ ಸಂಘಗಳು ಕೋರಿವೆ. ಅಂದ್ರೆ ಒಂದೇ ನೋಟಿಫಿಕೇಶನ್ ರಿವೈಸ್ ಮಾಡಿ ಅಂತ ಅವರು ಕೇಳಿರುವಂಥದ್ದು. ಈಗ ಅದನ್ನೇ ಅಕ್ಸೆಪ್ಟ್ ಮಾಡಿದ್ದಾರೆ ಅವರು. ಸೊ ಅಧಿಸೂಚನೆಯನ್ನ A I T U C Karnataka ಘಟಕದ ಕಾರ್ಯದರ್ಶಿ ಎಂ ಸತ್ಯಾನಂದ್ ರಾಫ್ಟಿ ಕೋಸ್ ಬ್ರೆಡ್ ಪ್ರಕರಣದ ಆಧಾರದ ಮೇಲೆ ಕನಿಷ್ಠ ವೇತನವನ್ನು ವೈಜ್ಞಾನಿಕವಾಗಿ ಲೆಕ್ಕಾಚಾರ ಮಾಡ್ತಕ್ಕಂಥ ದೀರ್ಘಕಾಲದ ಬೇಡಿಕೆಯನ್ನ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿದೆ ಎಂದು ಅವರು ಈಗ ತಿಳಿಸಿರುವಂಥದ್ದು. ಅಂಡ್ ಆಸ್ ಪರ್ ಕೋರ್ಟ್ ಏನು ಡೈರೆಕ್ಷನ್ಸ್ ಪಾಸ್ ಮಾಡಿತ್ತು ಈ ಹಳೆಯ ರಾಫ್ಟಿ ಕೋಸ್ ಬ್ರೆಡ್ ಇನ್ಸಿಡೆಂಟ್ಸ್ ಅಲ್ಲಿ, ಅದನ್ನು ನೋಡಿಕೊಂಡು ಅವ್ರು ಮಾಡ್ತಾ ಇದ್ದಾರೆ ಅಂದ್ರೆ ಅದು ಜಾರಿಗೆ ತರ್ತಾ ಇದೀವಿ ಅಂತ ಹೇಳಿದ್ದಾರೆ ಈಗ. ಸೊ ಕಳೆದ ಐದರಿಂದ ಆರು ವರ್ಷಗಳಿಂದ ಕಾರ್ಮಿಕ ಬಲವು ಒತ್ತಡದಲ್ಲಿರುವ ಸಮಯದಲ್ಲಿ ಇದು ಬಂದಿದೆ, ಇದು ಅನಿವಾರ್ಯವಾಗಿತ್ತು, ಅದನ್ನು ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ ಈಗ. ನೋಡಿ, ಇಲ್ಲಿ ಹೇಳ್ತಾರೆ ಈಗ ಕರ್ನಾಟಕ ಉದ್ಯೋಗದಾತರ ಸಂಘದ ಅಧ್ಯಕ್ಷ ಯಾರು ಬಿ ಸಿ ಪ್ರಭಾಕರ್ ಅವರು ಕರಡು ಅಧಿಸೂಚನೆಗೆ ಆಕ್ಷೇಪಣೆ ಸಲ್ಲಿಸಿ ನಂತರ ಅದನ್ನ ಕಾನೂನುಬದ್ಧವಾಗಿ ಪ್ರಶ್ನಿಸುವುದಾಗಿ ಹೇಳಿದ್ರು ಅಂತ ಹೇಳಿದ್ದಾರೆ. ಈಗ ಮೊದಲು ನಾವು ಅಬ್ಜೆಕ್ಷನ್ ಫೈಲ್ ಮಾಡ್ತೀವಿ, ಆಮೇಲೆ ಲೀಗಲಿ ಏನ್ ಮಾಡಬೇಕು ನೆಕ್ಸ್ಟ್ ಅದನ್ನ ನಾವು ಹೇಳೋ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಹೆಚ್ಚಿನ ಕನಿಷ್ಠ ವೇತನವನ್ನು ನೀಡಲಿಕ್ಕೆ ಸಾಧ್ಯ ಇಲ್ಲ. ಈಗ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಅಂತ ಬರುತ್ತೆ. ಸೊ ಡಿಪೆಂಡ್ ಅಪಾನ್ ಪ್ರೊಡಕ್ಷನ್ ಮೇಲೆ ಡಿಪೆಂಡ್ ಪೇ ಸ್ಕೇಲ್ ಅನ್ನು ಪ್ರೊವೈಡ್ ಮಾಡಬೇಕು ಅಂದ್ರೆ ಎವ್ರಿ ಮಂತ್ ಅನ್ನ. ಬಟ್ ಎಲ್ಲದಕ್ಕೂ ಒಂದೇ ಸ್ಯಾಲರಿಯನ್ನು ಮಾಡ್ಬಿಟ್ಟಾಗ ಸಣ್ಣ ಪುಟ್ಟ ಇಂಡಸ್ಟ್ರೀಸ್ ಎಲ್ಲ ಅಷ್ಟು ಪ್ರಮಾಣದ ಸಂಬಳವನ್ನ ಕಾರ್ಮಿಕರಿಗೆ ಕೊಡ್ಲಿಕ್ಕಾಗಲ್ಲ. ಸೊ ಅದಕ್ಕೇನೆ ಡ್ರಾಫ್ಟ್ ನೋಟಿಫಿಕೇಶನ್ಗೆ ಏನಾದರೂ ಆಕ್ಷೇಪಣೆ ಇದ್ರೆ ಸಲ್ಲಿಸಿ ಅಂತ ಅವರು ಆರಂಭದಲ್ಲಿ ಹೇಳಿರುವಂಥದ್ದು ಈಗ. ಸೊ ಹಾಗಾಗಿ ಇದು ಕಾರ್ಮಿಕ ತೀವ್ರ ಕೈಗಾರಿಕೆಗಳಿಗೆ ದೊಡ್ಡ ಹೊಡೆತವಾಗಿದೆ ಎಂದು ಅವರು ಹೇಳ್ತಾ ಇದ್ದಾರೆ ಅಂತ. ಸೊ ಅವರು ಸಂಘದವರು. ಇನ್ನು ನೋಡಿ, ಇಲ್ಲಿ ಹೇಳ್ತಾರೆ ಕರ್ನಾಟಕದಲ್ಲಿ ಸುಮಾರು ನಾಲ್ಕು ಪಾಯಿಂಟ್ ಐದು ಲಕ್ಷ ಗಾರ್ಮೆಂಟ್ ಕಾರ್ಮಿಕರಿದ್ದಾರೆ ಅಂತ. ಸೊ ಇಲ್ಲಿರುವಂಥದ್ದು ಗಾರ್ಮೆಂಟ್ಸ್ ಇರತಕ್ಕಂಥ ಲೇಬರ್ಸ್ ಬಂದು ನಿಯರ್ಲಿ ಫೋರ್ ಪಾಯಿಂಟ್ ಫೈವ್ ಇದ್ದಾರೆ ಇಲ್ಲಿ. ಅವರಲ್ಲಿ ತುಂಬಾ ಜನ ಬೆಂಗಳೂರಿಗೆ ಸಂಬಂಧಪಟ್ಟವರು. ಜೀವನ ವೆಚ್ಚ ಹೆಚ್ಚಿರತಕ್ಕಂಥ ಬೆಂಗಳೂರಿನಂತಹ ನಗರದಲ್ಲಿ ಇಷ್ಟು ಕಡಿಮೆ ವೇತನದಿಂದ ಹೇಗೆ ನಿಭಾಯಿಸುವುದು ಎಂದು ಅವರು ಇಲ್ಲಿ ಪ್ರಶ್ನೆಯನ್ನ ಮಾಡ್ತಾರೆ. ಅಂದ್ರೆ ಒಂದು ಸೆಕ್ಟರ್ ಅಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಅವ್ರು ಕ್ವಶನ್ ಮಾಡಿರುವಂಥದ್ದು. ಇನ್ನು ಬೆಂಗಳೂರು ಅಂದ್ರೆ ಗೊತ್ತಿಲ್ಲ ನಿಮಗೆ, ಅಲ್ಲಿ ತುಂಬಾ ಎಕ್ಸ್ಪೆನ್ಸಿವ್ ಲೈಫ್ ಅಲ್ಲಿ. ಹಾಗಾಗಿ ಅವ್ರು ತಗೊಳ್ತಕ್ಕಂಥ ಪೇ ಸ್ಕೇಲ್ ಕೂಡ ಅದಕ್ಕಿಂತ ಜಾಸ್ತಿ ಇರಬೇಕು, ಆಗಷ್ಟೇ ನಿಭಾಯಿಸ್ಲಿಕ್ಕೆ ಸಾಧ್ಯ ಅದು. ನೋಡಿ, ಇಲ್ಲಿ ಒಂದಷ್ಟು ಅಂಕಿಅಂಶಗಳನ್ನು ಕೊಟ್ಟಿದ್ದಾರೆ, ಯಾವ ಯಾವ ಕಾರ್ಮಿಕರಿಗೆ ಎಷ್ಟೆಷ್ಟು ವೇತನ ಅಂತ. ನೋಡಿ, ಇಲ್ಲಿ ಹೆಚ್ಚು ಕೌಶಲ್ಯಪೂರ್ಣ ಕಾರ್ಮಿಕರು ಇವರಿಗೆ ಪರ್ ಡೇ ಪೇಮೆಂಟ್ ಬಂದು ಸಾವಿರದ ಮುನ್ನೂರ ಹದಿನಾರು ಆಗುತ್ತೆ. ಪರ್ ಮಂತ್ ಪೇ ಸ್ಕೇಲ್ ಬಂದು ಮೂವತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೈದು. ಇನ್ನು ನೋಡಿ, ಮತ್ತೊಂದು ಕ್ಲಾಸ್ ಇದೆ ಇಲ್ಲಿ, ಕೌಶಲ್ಯಪೂರ್ಣ ಕಾರ್ಮಿಕರು ಪರ್ ಡೇ ಪೇಮೆಂಟು ಸಾವಿರದ ನೂರ ತೊಂಬತ್ತಾರು, ಹತ್ತತ್ರ ಎರಡು ಸಾವಿರ. ಪರ್ ಮಂತ್ ಪೇ ಸ್ಕೇಲ್ ಬಂದು ಮೂವತ್ತೊಂದು ಸಾವಿರದ ನೂರ ಹದಿನಾಲ್ಕು ರೂಪಾಯಿ. ಇನ್ನು ಅರೆ ಕೌಶಲ್ಯಪೂರ್ಣ ಕಾರ್ಮಿಕರು ಅಂತ ಇವರಿಗೆ ಪರ್ ಡೇ ಪೇಮೆಂಟು ಸಾವಿರದ ಎಂಬತ್ತೇಳು, ಹತ್ತತ್ರ ಸಾವಿರದ ನೂರು. ಪರ್ ಮಂತ್ ಪೇಮೆಂಟ್ ಬಂದು ಇಪ್ಪತ್ತೆಂಟು ಸಾವಿರದ ಇನ್ನೂರ ಎಂಬತ್ತೈದು ಅಂತ ಹೇಳಿದ್ದಾರೆ. ಇನ್ನು ಕೌಶಲ್ಯ ರಹಿತ ಕಾರ್ಮಿಕರು ಅಂದರೆ ಯಾವುದೇ ಸ್ಕಿಲ್ ಇಲ್ಲದೆ ಇರತಕ್ಕಂಥ ಲೇಬರ್ಸ್ ಅಂತ ಬರುತ್ತೆ ಅಲ್ಲಿಗೆ, ಅವರಿಗೆ ಪರ್ ಡೇ ಪೇಮೆಂಟು ಒಂಬೈನೂರ ಎಂಬತ್ತೊಂದು, ಹತ್ತತ್ರ ತೌಸಂಡ್ ಅನ್ಕೊಳ್ಳಿ. ಇನ್ನು ಪರ್ ಮಂತ್ ಪೇ ಸ್ಕೇಲ್ ಬಂದು ಇಪ್ಪತ್ತೈದು ಸಾವಿರದ ಏಳ್ನೂರ ಹದಿನಾಲ್ಕು. ಸೊ ಕೊನೆ ಪ್ಯಾರಾಗ್ರಾಫ್ ಹೇಳ್ತಾರೆ ಇಲ್ಲಿ ಕಾರ್ಮಿಕರ ಜೀವನ ಮಟ್ಟದಲ್ಲಿ ಸುಧಾರಣೆ ಅಂತ ಹೇಳ್ತಾ ಇದ್ದಾರೆ. ನಾವು ರಿವೈಸ್ ಮಾಡಿದ್ರೆ ಅಥವಾ ಈ ಪೇ ಸ್ಕೇಲನ್ನು ಈಗ ನಾವು ಮೂವತ್ನಾಲ್ಕು ಸಾವಿರ ತನಕ ಏನು ಮಾಡ್ತಾ ಇದೀವಿ, ಇದರಿಂದ ಅವರಿಗೆ ಜೀವನ ಮಟ್ಟವನ್ನು ಸುಧಾರಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಈ ಹೆಚ್ಚಳದಿಂದ ರಾಜ್ಯದ ಕಾರ್ಮಿಕರ ಆರ್ಥಿಕ ಸ್ಥಿತಿ ಗಣನೀಯವಾಗಿ ಸುಧಾರಿಸಲಿದೆ. ಹೆಚ್ಚಿನ ವೇತನವು ಅವರಿಗೆ ಉತ್ತಮ ಆಹಾರ ಪೋಷಣೆ, ಉತ್ತಮ ಆರೋಗ್ಯ ಸೇವೆಗಳು, ಮಕ್ಕಳ ಶಿಕ್ಷಣ ಮತ್ತು ಕುಟುಂಬ ಭದ್ರತೆ, ಮೂಲಭೂತ ಸೌಲಭ್ಯಗಳಿಗೆ ಹೆಚ್ಚು ಪ್ರವೇಶ ಇವುಗಳನ್ನು ಪೂರೈಸಲು ಸಹಾಯವನ್ನ ಮಾಡುತ್ತೆ ಅಂತ ಅವರು ಇಲ್ಲಿ ಹೇಳಿರುವಂಥದ್ದು. ಸೊ ಕಾದ್ ನೋಡ್ಬೇಕೀಗ ಡ್ರಾಫ್ಟ್ ನೋಟಿಫಿಕೇಶನ್ ಮೊದಲ ಹಂತದ್ದು ಬಿಡುಗಡೆ ಆಗಿದೆ. ಅದಕ್ಕೆಲ್ಲ ಅಬ್ಜೆಕ್ಷನ್ ಮಾಡಲಿಕ್ಕೂ ಈಗ ಟೈಮನ್ನು ಕೊಟ್ಟಿದ್ದಾರೆ. ಅದೆಲ್ಲ ಬಂದ ನಂತರದಲ್ಲಿ ತ್ರಿಪಕ್ಷೀಯ ಸಭೆಗಳನ್ನು ಮಾಡಿಕೊಂಡು ಅಲ್ಲಿ ಏನೇನು ಡಿಸ್ಕಷನ್ ಆಗಬೇಕು, ಎಲ್ಲವೂ ಆದ ನಂತರದಲ್ಲಿ ನೋಡಬೇಕು. ಸೊ ಫೈನಲ್ ನೋಟಿಫಿಕೇಶನ್ ಬಂದಮೇಲೆ ಆ್ಯಕ್ಚುಯಲ್ ಆಗಿ ಅದು ಎಷ್ಟು ಇನ್ಕ್ರೀಸ್ ಆಗಿದೆ, ಸೊ ಅದು ಪೂರಕ ಆಗುತ್ತೋ ಕಾರ್ಮಿಕ ವಲಯಕ್ಕೆ ಎಲ್ಲ ಕ್ಲಾಸಸ್ಸಲ್ಲೂ, ಅಥವಾ ಹೇಗೆ ಅದು ಮತ್ತೊಂದಷ್ಟು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೋ, ಇವೆಲ್ಲವನ್ನ I think ನಮಗೆ ಬೇಕು ಅಂದರೆ ಮಾಹಿತಿ ಸೊ ತ್ರೀ ಫೋರ್ ಮಂತ್ಸ್ ತನಕ ವೆಯ್ಟ್ ಮಾಡಬೇಕಾಗುತ್ತೆ. ಇದೇನು ಫಸ್ಟ್ ಒಂದು ಸುದ್ದಿ ಬಿಡುಗಡೆ ಆಗಿದೆ ಡ್ರಾಫ್ಟ್ ನೋಟಿಫಿಕೇಶನ್ಲಿ, ಅದರ ಮಾಹಿತಿಯನ್ನು ಕೊಟ್ಟಿದ್ದೀನಿ ನಾನು. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.